Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ರಾಹು ದೋಷದಿಂದ ಮುಕ್ತಿ ಪಡೆಯಲು ಪವರ್ಫುಲ್ ಪರಿಹಾರಗಳು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲಿರಬಾರದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಕಲಿಯುಗದಲ್ಲಿ ರಾಹು ನೀಡಬಹುದಾದದ್ದನ್ನ ಬೇರೆ ಯಾವುದೇ ಗ್ರಹವೂ ನೀಡೋದಕ್ಕೆ ಸಾಧ್ಯವಿಲ್ಲ. ರಾಹು ಸ್ವತಃ ಕಲಿಯುಗದ ರಾಜ ಮತ್ತು ಯಾರ ಜಾತಕದಲ್ಲಿ ರಾಹು ಬಲಶಾಲಿಯಾಗಿರ್ತಾನೋ ಅವರಿಗೆ ರಾಹು ಉತ್ತಮ ಫಲಗಳನ್ನೇ ನೀಡಿದ್ದಾನೆ. ಮತ್ತು ಯಾರ ಜಾತಕದಲ್ಲಿ ರಾಹು ದುರ್ಬಲನಾಗಿದ್ದಾನೋ ಅಥವಾ ಕೆಟ್ಟ ಮನೆಯಲ್ಲಿ ಕುಳಿತಿದ್ದಾನೋ ಅಂಥವರ ಪರಿಸ್ಥಿತಿ ನಿಜಕ್ಕೂ ಕೆಟ್ಟದ್ದಾಗಿರುತ್ತೆ. ಜಾತಕದಲ್ಲಿ ರಾಹು ದುರ್ಬಲನಾಗಿದ್ರೆ ಆ ವ್ಯಕ್ತಿಗೆ ಹಣ ಉಳಿಸೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಆ ವ್ಯಕ್ತಿಯ ಕುಟುಂಬದಲ್ಲಿ ಜಗಳಗಳು ನಡೆಯೋದು ಸಾಮಾನ್ಯ ವಿಷಯವಾಗಿರುತ್ತೆ. ಮನೆಯಲ್ಲಿ ಕಲಹ ಯಾವಾಗ ನಡೆಯುತ್ತೆ ಅಂತ ಹೇಳೋಕಾಗೋದಿಲ್ಲ. ಯಾಕಂತಂದ್ರೆ ಎಲ್ಲವೂ ಇದ್ದಕ್ಕಿದ್ದಂತೆ ಸಂಭವಿಸುತ್ತೆ. ರಾಹು ಮಹಾರಾಜನು ಇದ್ದಕ್ಕಿದ್ದಂತೆ ಹಣವನ್ನ ನೀಡ್ತಾನೆ ಮತ್ತು ಇದ್ದಕ್ಕಿದ್ದಂತೆ ಜಗಳಗಳನ್ನ ಉಂಟು ಮಾಡ್ತಾನೆ. ಇದ್ದಕ್ಕಿದ್ದಂತೆ ನ್ಯಾಯಾಲಯದ ಮೆಟ್ಟಿಲು ಏರುವಂತೆ ಕೂಡ ಮಾಡ್ತಾನೆ. ಅಷ್ಟೇ ಅಲ್ಲ, ಇದ್ದಕ್ಕಿದ್ದಂತೆ ಆ ವ್ಯಕ್ತಿಯ ಜೀವನದಲ್ಲಿ ವಿಪತ್ತು ಬರುತ್ತೆ. ಅದನ್ನ ನಿಭಾಯಿಸೋದು ಕೂಡ ಅವರಿಗೆ ಕಷ್ಟವಾಗುತ್ತೆ. ಆದ್ರೆ ವೀಕ್ಷಕರೇ, ನಿಮ್ಮ ಜಾತಕದಲ್ಲಿ ರಾಹು ಪ್ರಬಲವಾಗಿರ್ಲಿ ಅಥವಾ ದುರ್ಬಲವಾಗಿರ್ಲಿ, ನೀವು ನಿಜವಾಗಿಯೂ ರಾಹುವಿನಿಂದ ಏನನ್ನಾದ್ರೂ ಪಡೆಯೋದಕ್ಕೆ ಬಯಸಿದ್ರೆ, ನಿಮ್ಮ ಭವಿಷ್ಯದ ಪೀಳಿಗೆ ಉತ್ತಮ ರೀತಿಯಲ್ಲಿರೋದಕ್ಕೆ ಬಯಸಿದ್ರೆ, ನಿಮ್ಮ ವಂಶಾವಳಿಯನ್ನ ಸುಧಾರಿಸೋದಕ್ಕೆ ಬಯಸಿದ್ರೆ ಖಂಡಿತವಾಗಿಯೂ ಇವತ್ತು ನಾವಿಲ್ಲಿ ಹೇಳುವಂತಹ ಪರಿಹಾರವನ್ನ ಪ್ರಯತ್ನ ಮಾಡಿ. ಯಾಕಂದ್ರೆ ಇದು ತುಂಬಾನೇ ಶಕ್ತಿಶಾಲಿ ಪರಿಹಾರವಾಗಿದ್ದು, ಇದನ್ನ ಪಾಲಿಸೋದ್ರಿಂದ ನೀವು ಖಂಡಿತವಾಗಿಯೂ ಜೀವನದಲ್ಲಿ ಅಂದುಕೊಂಡಿದ್ದಕ್ಕಿಂತ ಉತ್ತಮ ರೀತಿಯಲ್ಲಿ ಬದುಕೋದಕ್ಕೆ ಸಾಧ್ಯವಾಗುತ್ತೆ. ಇಂತಹ ಪವರ್ಫುಲ್ ಆಗಿರುವಂತಹ ಪರಿಹಾರವನ್ನ ಈ ಹಿಂದೆ ನಿಮಗೆ ಯಾರೂ ಹೇಳಿರೋದಕ್ಕೆ ಸಾಧ್ಯವಿಲ್ಲ.
ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ vastu ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ vastu ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ vastu ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಇದು ಬೆಂಕಿ ಪೊಟ್ಟಣದ ಪರಿಹಾರ. ಮ್ಯಾಚ್ ಬಾಕ್ಸ್ ಅಥವಾ ಬೆಂಕಿ ಪೊಟ್ಟಣದಲ್ಲಿರುವ ಬೆಂಕಿ ಕಡ್ಡಿ ತುಂಬಾನೇ ಮುಖ್ಯ. ಬೆಂಕಿ ಕಡ್ಡಿಯಲ್ಲಿರುವ ಗುಂಡು ಶನಿಯ ಸಂಕೇತವಾಗಿದೆ ಮತ್ತು ಬೆಂಕಿ ಕಡ್ಡಿಯನ್ನ ಬೆಳಗಿಸಿದಾಗ ಅದು ಮಂಗಳನ ಸಂಕೇತ ಅಥವಾ ಅದರಿಂದ ಹೊರಬರುವಂತಹ ಬೆಂಕಿಯನ್ನ ಮಂಗಳನ ಸಂಕೇತ ಅಂತ ಹೇಳಲಾಗುತ್ತೆ. ಇನ್ನು ಆ ಬೆಂಕಿ ಆರಿದಾಗ ಹೊರಬರುವಂತಹ ಹೊಗೆ ರಾಹು. ರಾಹು ಮತ್ತು ಕೇತು ಈ ಎರಡನ್ನೂ ಹೊಗೆ ಎನ್ನಲಾಗುತ್ತೆ. ಯಾಕಂತಂದ್ರೆ ಅವೆರಡೂ ಛಾಯಾಗ್ರಹಗಳಾಗಿವೆ. ಈಗ ನಾವು ಈ ಬೆಂಕಿ ಪೊಟ್ಟಣವನ್ನ ಮೂರು ಅಥವಾ ನಾಲ್ಕು ರೀತಿಯಲ್ಲಿ ಹೇಗೆ ಬಳಸೋದು ಅನ್ನೋದನ್ನ ಹೇಳ್ತೀವಿ. ಮೊದಲನೇದಾಗಿ ನೀವು ಈ ಪರಿಹಾರವನ್ನ ಮಾಡೋದಾದ್ರೆ ಬುಧವಾರದ ದಿನವೇ ಮಾಡಬೇಕು ಅನ್ನೋದು ನೆನಪಲ್ಲಿಟ್ಕೊಳ್ಳಿ. ಹಾಗಿದ್ರೆ ಪರಿಹಾರ ಏನು ಅನ್ನೋದನ್ನ ನೋಡೋಣ. ಇದಕ್ಕಾಗಿ ನಿಮಗೆ ಬೆಂಕಿ ಪೊಟ್ಟಣ ಬೇಕಾಗುತ್ತೆ. ನೀವು ಅದರಿಂದ ಕೆಲವು ಬೆಂಕಿ ಕಡ್ಡಿಗಳನ್ನ ತೆಗಿಬೇಕು. ಮ್ಯಾಚ್ ಬಾಕ್ಸ್ನಲ್ಲಿ ಸ್ವಲ್ಪ ಜಾಗವಿರುವಂತೆ ಕೆಲವು ಬೆಂಕಿ ಕಡ್ಡಿಗಳನ್ನ ಹೊರತೆಗೆಯಿರಿ. ಈಗ ಆ ಬಾಕ್ಸ್ನಲ್ಲಿ ನಾಲ್ಕು ಕರಿಮೆಣಸು ಮತ್ತು ನಾಲ್ಕು ಲವಂಗಗಳನ್ನ ಹಾಕಬೇಕು. ನಂತರ ಆ ಮ್ಯಾಚ್ ಬಾಕ್ಸ್ಗೆ ಕಪ್ಪು ಎಳ್ಳನ್ನ ಹಾಕಿ. ಇದು ಶನಿಗೆ ಸಂಬಂಧಿಸಿದ ಪರಿಹಾರ ಆಗಿರೋದ್ರಿಂದ ನೀವು ಕಪ್ಪು ಬಣ್ಣದ ಟೇಪ್ ಬಳಸೋದನ್ನ ಮರಿಬೇಡಿ. ಮತ್ತೊಂದು ಬಾರಿ ಹೇಳ್ತಾ ಇದ್ದೀವಿ, ಬೆಂಕಿ ಕಡ್ಡಿಯಿಂದ ಕೆಲವು ಬೆಂಕಿ ಕಡ್ಡಿಗಳನ್ನ ಹೊರತೆಗೆದು ನಾಲ್ಕು ಕರಿಮೆಣಸು, ನಾಲ್ಕು ಲವಂಗ ಮತ್ತು ಕೆಲವು ಕಪ್ಪು ಎಳ್ಳನ್ನ ಇರಿಸಬೇಕು. ಈಗ ಪೆಟ್ಟಿಗೆಯನ್ನ ಮುಚ್ಚಿ ಬಾಕ್ಸ್ ಸುತ್ತಲೂ ಕಪ್ಪು ಟೇಪನ್ನ ಬಳಸಿ ಕ್ಲೋಸ್ ಮಾಡಿ. ಕಪ್ಪು ಟೇಪ್ ಬಳಸಿ ಸಂಪೂರ್ಣವಾಗಿ ಮ್ಯಾಚ್ ಬಾಕ್ಸ್ ಅನ್ನ ಕ್ಲೋಸ್ ಮಾಡಿದ ಬಳಿಕ ಅದನ್ನ ನಿಮ್ಮ ತಲೆಯ ಮೇಲೆ ಏಳು ಬಾರಿ ಸುತ್ತಬೇಕು. ನಂತರ ಅದನ್ನ ಒಂದು ಅರಳಿ ಮರದ ಬುಡದಲ್ಲಿ ಇರಿಸಬೇಕು. ನೀವು ಮಾಡಬೇಕಾಗಿರೋದು ಇಷ್ಟೇ. ಆದ್ರೆ ನೆನಪಲ್ಲಿರ್ಲಿ, ಈ ವಿಧಾನವನ್ನ ಬುಧವಾರವೇ ಮಾಡಬೇಕು. ಜೊತೆಗೆ ಸೂರ್ಯಾಸ್ತದ ನಂತರ ಮಾಡಬಹುದು ಅಥವಾ ಸಂಜೆ ಐದು ಗಂಟೆಯ ನಂತರ ನೀವು ಬಯಸಿದಾಗ ಮಾಡಬಹುದು. ನೀವು ಈ ವಿಧಾನವನ್ನ ನಾಲ್ಕು ಬುಧವಾರಗಳಂದು ನಿರಂತರವಾಗಿ ಮಾಡ್ತಾ ಬಂದ್ರೆ ನೀವು ಬಯಸಿದ ಫಲಿತಾಂಶವನ್ನ ನೀವು ಪಡಿತೀರಿ. ಈಗ ನಾವು ನಿಮಗೆ ಇನ್ನೊಂದು ವಿಧಾನವನ್ನ ಹೇಳ್ಕೊಡ್ತೀವಿ.
ಈ ವಿಧಾನದಲ್ಲಿ ನೀವು ನಾಲ್ಕು ಮ್ಯಾಚ್ ಬಾಕ್ಸ್ ಅನ್ನ ತಗೊಳ್ಬೇಕಾಗತ್ತೆ. ಬೆಂಕಿ ಕಡ್ಡಿಗಳು ಸಂಪೂರ್ಣವಾಗಿ ತುಂಬಿದ್ರೂ ತುಂಬದೇ ಇದ್ರೂ ಕೂಡ ಪರವಾಗಿಲ್ಲ. ಆದ್ರೆ ಅವುಗಳನ್ನ ಕಪ್ಪು ಟೇಪ್ನಿಂದ ಸುತ್ತಲೂ ಕವರ್ ಮಾಡಿ. ಅದನ್ನ ನಿಮ್ಮ ತಲೆಯ ಮೇಲೆ ಏಳು ಬಾರಿ ಸುತ್ತಿ. ನೇರವಾಗಿ ಅಡ್ಡ ರಸ್ತೆ ಇರುವಂಥ ಕಡೆ ಹೋಗಿ. ಅಂತಂದ್ರೆ ಎರಡು ಅಥವಾ ನಾಲ್ಕು ರಸ್ತೆಗಳು ಸೇರುವ ಸ್ಥಳಕ್ಕೆ ಹೋಗಿ ಆ ಜಾಗದಲ್ಲಿ ಆ ಬೆಂಕಿ ಪೊಟ್ಟಣವನ್ನ ಇರಿಸ್ಬೇಕು. ಈ ಕ್ರಮವನ್ನ ನೀವು ರಾತ್ರಿ ಹೊತ್ತಲ್ಲೇ ಮಾಡಬೇಕು. ನೀವಿದನ್ನ ಮಾಡುವಾಗ ಯಾರೂ ನಿಮ್ಮನ್ನ ಗಮನಿಸ್ತಾ ಇಲ್ಲ ಅನ್ನೋದನ್ನ ಖಚಿತಪಡಿಸ್ಕೊಳ್ಬೇಕು. ನಂತರ ಹಿಂತಿರುಗಿ ನೋಡದೆ ನೇರವಾಗಿ ಮನೆಗೆ ಬನ್ನಿ. ಈ ಕ್ರಮವನ್ನ ನಾಲ್ಕು ವಾರಗಳ ಕಾಲ ಮಾಡಬೇಕು. ಇದನ್ನ ಮಾಡೋದ್ರಿಂದ ಮೊದಲ ಪ್ರಯತ್ನದಲ್ಲೇ ನಿಮಗೆ ಫಲಿತಾಂಶ ಸಿಗುತ್ತೆ. ರಾಹು ಪ್ರಬಲನಾಗ್ತಾನೆ. ಈಗ ಮೂರನೇ ಪರಿಹಾರದ ಬಗ್ಗೆ ತಿಳ್ಕೋಣ. ಇದಕ್ಕೂ ಮ್ಯಾಚ್ ಬಾಕ್ಸ್ ಬೇಕೇ ಬೇಕು. ಬೆಂಕಿ ಪೊಟ್ಟಣದ ಒಳಗಡೆ ನಾಲ್ಕು ಬೆಂಕಿ ಕಡ್ಡಿ ಇರಲಿ. ಜೊತೆಗೆ ನಾಲ್ಕು ಕರಿಮೆಣಸು, ನಾಲ್ಕು ಲವಂಗ ಮತ್ತು ಸ್ವಲ್ಪ ಕಪ್ಪು ಎಳ್ಳನ್ನ ಇಡಬೇಕು. ನಂತರ ಅದನ್ನ ಕೆಂಪು ಬಣ್ಣದ ಟೇಪ್ನಿಂದ ಸುತ್ತಿ. ಅಂತಂದ್ರೆ ಇಲ್ಲಿ ಮಂಗಳನ ಸಹಾಯವನ್ನ ಪಡೆಯಲಾಗ್ತಾ ಇದೆ. ಕೆಂಪು ಬಣ್ಣವು ಮಂಗಳನಿಗೆ ಸಂಬಂಧಿಸಿರೋದ್ರಿಂದ ಆ ಬಣ್ಣದ ಟೇಪನ್ನ ಬಳಕೆ ಮಾಡಬೇಕು. ಇದನ್ನ ಬುಧವಾರ ಮಾತ್ರ ಮಾಡಬೇಕು. ಈ ಪರಿಹಾರವನ್ನ ಒಮ್ಮೆ ಮಾಡಬೇಕು. ಕೆಂಪು ಬಣ್ಣದ ಟೇಪ್ನಿಂದ ಸರಿಯಾಗಿ ಮುಚ್ಚಿದ ನಂತರ ನೀವು ಅದನ್ನ ನಿಮ್ಮ ತಲೆಯಿಂದ ಏಳು ಬಾರಿ ನಿವಾಳಿಸಿ ತೆಗಿಬೇಕು. ನಂತರ ಅದನ್ನ ಬುಧವಾರದ ದಿನ ಹನುಮಂತನ ಪಾದಗಳಿಗೆ ಅರ್ಪಿಸಬೇಕು. ಇದನ್ನ ನೀವು ಮಂಗಳವಾರ ಕೂಡ ಮಾಡಬಹುದು. ಹೀಗೆ ಮಾಡೋದ್ರಿಂದ ನಿಮ್ಮ ರಾಹು ಕೂಡ ನಿಯಂತ್ರಣಕ್ಕೆ ಬರುತ್ತೆ. ನಿಮ್ಮ ಜಾತಕದಲ್ಲಿ ಶನಿ ದುರ್ಬಲನಾಗಿದ್ರೆ ಅದು ಕೂಡ ನಿಯಂತ್ರಣಕ್ಕೆ ಬರುತ್ತೆ ಮತ್ತು ಗ್ರಹಗಳು ನಿಮ್ಮನ್ನ ಬೆಂಬಲಿಸುತ್ತವೆ. ಈಗ ನಾವು ನಿಮಗೆ ಕೊನೆಯ ಪರಿಹಾರವನ್ನ ಹೇಳ್ತಾ ಇದ್ದೀವಿ. ಈ ಕೊನೆಯ ಪರಿಹಾರಕ್ಕೂ ಬೆಂಕಿ ಪೊಟ್ಟಣ ಬೇಕು. ಒಂದು ಅಥವಾ ನಾಲ್ಕು ಮ್ಯಾಚ್ ಬಾಕ್ಸ್ ಅನ್ನು ಉಪಯೋಗಿಸಬಹುದು. ಈ ಬಾಕ್ಸ್ನಲ್ಲಿ ನಾಲ್ಕು ಬೆಂಕಿ ಕಡ್ಡಿ, ಕರಿಮೆಣಸು, ನಾಲ್ಕು ಲವಂಗ ಅಥವಾ ಸ್ವಲ್ಪ ಕಪ್ಪು ಎಳ್ಳನ್ನ ಇಟ್ಕೊಳ್ಬೇಕು. ಈಗ ಆ ಪೆಟ್ಟಿಗೆಯನ್ನ ಕೆಂಪು ಟೇಪ್ನಿಂದ ಮುಚ್ಚಿ ಮತ್ತು ಅದನ್ನ ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಓಂ ಭ್ರಂ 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 ಸಹರಹವೇ ನಮಃ ಅಥವಾ ರಾಹುವಿನ ಯಾವುದೇ ಮಂತ್ರವನ್ನ ಹನ್ನೊಂದು ಬಾರಿ ಜಪಿಸ್ಬೇಕು. ಆ ಮ್ಯಾಚ್ ಬಾಕ್ಸ್ ಅನ್ನ ನಿಮ್ಮ ಬಳಿಯೇ ಇಟ್ಕೊಳ್ಳಿ. ಅದನ್ನ ನಿಮ್ಮ ದಿಂಬಿನ ಕೆಳಗಡೆ ಇರಿಸಬಹುದು, ನಿಮ್ಮ ಜೇಬಿನಲ್ಲೂ ಕೂಡ ಇಟ್ಕೊಳ್ಬಹುದು, ನಿಮ್ಮ ಲಾಕರ್ನಲ್ಲೂ ಕೂಡ ಇರಿಸಬಹುದು, ಎಲ್ಲಿಯಾದ್ರೂ ಇರಿಸಿ. ಆದ್ರೆ ಮ್ಯಾಚ್ ಬಾಕ್ಸ್ಗೆ ಕೆಂಪು ಬಣ್ಣದ ಟೇಪ್ ಸುತ್ತಿರಬೇಕು. ಇದನ್ನ ನೀವು ನೆನಪಲ್ಲಿಟ್ಕೊಳ್ಳಿ. ಇವೆಲ್ಲವೂ ತುಂಬಾನೇ ಸರಳವಾದ ವಿಧಾನವಾಗಿದ್ದು ನೀವು ಈ ನಾಲ್ಕು ವಿಧಾನದಲ್ಲಿ ಯಾವುದನ್ನೇ ಮಾಡಿದ್ರೂ ಕೂಡ ಅದರಿಂದ ರಾಹು ಪ್ರಬಲನಾಗ್ತಾನೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಶುಭ ಗಳಿಗೆಯೂ ಆರಂಭವಾಗುತ್ತೆ. ನೀವಂದ್ಕೊಂಡಂಥ ಕೆಲಸವೂ ನಡೆಯುತ್ತೆ.
ವೀಕ್ಷಕರೇ, ನೋಡಿದ್ರಲ್ವಾ, ರಾಹು ದೋಷದಿಂದ ಮುಕ್ತಿ ಪಡೆಯುವುದಕ್ಕೆ ಪವರ್ಫುಲ್ ಪರಿಹಾರಗಳು ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.